ಹೆಸರುಘಟ್ಟ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಒಟ್ಟು 12 ಮಂದಿ ಸದಸ್ಯರಿದ್ದು, ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನದ ಆಯ್ಕೆಗಾಗಿ ಗುರುವಾರ ನಡೆದ ಚುನಾವಣೆಯಲ್ಲಿ ಎಂಬಿ ಕೃಷ್ಣಮೂರ್ತಿ ಅಧ್ಯಕ್ಷರಾಗಿ, ಎಚ್ಸಿ ರತ್ನ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದರು. ಈ ವೇಳೆ ನೂತನ ಅಧ್ಯಕ್ಷ ಎಂಬಿ ಕೃಷ್ಣಮೂರ್ತಿ ಮಾತನಾಡಿ, ಸಂಘದ ಎಲ್ಲ ಸದಸ್ಯರ ಬೆಂಬಲದೊಂದಿಗೆ ಅಧ್ಯಕ್ಷನಾಗಿ ಆಯ್ಕೆಯಾಗಿರುವುದು ಸಂತೋಷ ಉಂಟು ಮಾಡಿದೆ. ನನಗೆ ಈ ಸ್ಥಾನ ದೊರೆಯುವಲ್ಲಿ ಶಾಸಕ ಎಸ್ಆರ್ ವಿಶ್ವನಾಥ್, ವಾಣಿಶ್ರೀ ವಿಶ್ವನಾಥ್, ಅಲೋಕ್ ವಿಶ್ವನಾಥ್ ಅವರು ನೀಡಿರುವ ಸಹಕಾರ ಮತ್ತು ಬೆಂಬಲಕ್ಕೆ ನಾನು ಚಿರಋಣಿಯಾಗಿದ್ದೇನೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ದಿಬ್ಬೂರು ಜಯಣ್ಣ, ಎಸ್ಎನ್ ರಾಜಣ್ಣ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. NKS TV4 bureau report, Bengaluru.
ನಿಮ್ಮ ಆತ್ಮೀಯ ಸ್ನೇಹಿತರು, ಬಿಜೆಪಿ ಹಿರಿಯ ಮುಖಂಡರಾದಂಥ ಕೃಷ್ಣಮೂರ್ತಿ ನೀವೆಲ್ಲ ಸಪೋರ್ಟ್ ಮಾಡಿ ಅಧ್ಯಕ್ಷ ಪದವಿಗೆ ಕೂರಿಸಿದ್ದೀರಾ.
ಬಾ ಬಾಬು, ಏ ಬಾಬಾ ಬಾಬು.
ಈ ಸಂದರ್ಭದಲ್ಲಿ ಅವ್ರಿಗೆ ಏನು ಹೇಳಕ್ಕೆ?
ಇವತ್ತಿನ ದಿವಸ ಹೆಸರಘಟ್ಟ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಗೆ ಇವತ್ತು ನಾವೇನು ಇದ್ದೀವಿ, 12 ಜನ ಡೈರೆಕ್ಟರ್ ಕೂಡ ಇವತ್ತಿನ ಒಂದು ಸಭೆಗೆ ಭಾಗವಹಿಸಿ, ಕೃಷ್ಣಮೂರ್ತಿಯವರು ಮತ್ತು ನಮ್ಮ ರತ್ನಾಕ್ ಅವರು ಇಬ್ಬರು ಕೂಡ ಅವಿರೋಧವಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರಾಗಿ ಕೃಷ್ಣಮೂರ್ತಿಯವರು ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ರತ್ನಾಕ್ ಅವರು ಆಯ್ಕೆಯಾಗಿದ್ದಾರೆ. ಈ ಎಲ್ಲ ನಿರ್ದೇಶಕರ ಆಯ್ಕೆಗೆ ಸನ್ಮಾನ್ಯ ಯಲಹಂಕ ಕ್ಷೇತ್ರ ಜನಪ್ರಿಯ ಶಾಸಕರಾದಂಥ ವಿಶ್ವನಾಥ್ ಅವರು, ಈ ಭಾಗದ ಎಲ್ಲ ರೈತರು ಮತ್ತು ಎಲ್ಲ ಕಾರ್ಯಕರ್ತರ ಶ್ರಮದ ಪ್ರತಿಫಲವಾಗಿ ಈ 12 ಜನ ನಮ್ಮ ನಿರ್ದೇಶಕರ ಆಯ್ಕೆಯಾಗಿ ಈ ಒಂದು ಹೆಸರಘಟ್ಟ ಕೃಷಿ ಪತ್ತಿನ ಸಹಕಾರ ಸಂಘವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಲು, ಹಿಂದೆ ಕೂಡ ನಮ್ಮ HD ಕೃಷ್ಣಪ್ಪನವರು ಅಧ್ಯಕ್ಷರಾಗಿ ಅವರು ಕೂಡ ಕೆಲಸವನ್ನು ಮಾಡಿ ಈಗ ನೂತನವಾಗಿ ನಮ್ಮ ಕೃಷ್ಣಮೂರ್ತಣ್ಣವರು ಅಧ್ಯಕ್ಷರಾಗಿದ್ದಾರೆ. ಅವರು ಮತ್ತು ಉಪಾಧ್ಯಕ್ಷರಾದಂಥ ಇನ್ನೊಬ್ಬರು ಅನ್ಸೂಯಮ್ಮನವರು ಮತ್ತು ಈಗ ಹೊಸದಾಗಿ ಆಯ್ಕೆಯಾಗಿರ್ತಕ್ಕಂಥ ರತ್ನಾಕ್ ಅವರು, ನಾವೆಲ್ಲರೂ ಒಟ್ಟುಗೂಡಿ ಈ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಿ ರೈತರಿಗೆ ಏನು ಸಾಲಗಳು ಸಿಗಬೇಕು ಸರಿಯಾದ ಸಮಯದಲ್ಲಿ, ಸರಿ ಸಹಕಾರ ಸಂಘಗಳ ಅಧಿನಿಯಮಗಳಿಗೆ ಒಳಪಟ್ಟು ಆ ರೀತಿಯಲ್ಲಿ ನಾವು ಅವ್ರಿಗೆ ಏನೇನು ಬೇಕು ಅನುಕೂಲ ಮಾಡ್ಕೊಂಡು ಕೊಡೋವಂಥದ್ದು, ಮತ್ತು ಇನ್ನೂ ಹೊಸದಾಗಿ ಏನು ಶೇರ್ಗಳಾಗಬೇಕು ಮತ್ತು ಡೆಪಾಸಿಟ್ ಮಾಡೋವಂಥವ್ರನ್ನು ಕೂಡ ಎಲ್ಲರನ್ನೂ ಕೂಡ ಈ ಒಂದು ಸೊಸೈಟಿಗೆ ಆಕರ್ಷಣೆ ಮಾಡಿ ಇಲ್ಲಿನ ಒಂದು ಸೊಸೈಟಿನ ಅಭಿವೃದ್ಧಿಪಡಿಸಲು ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸಹಕಾರದೊಂದಿಗೆ ಮತ್ತು ಮಾನ್ಯ ಶಾಸಕರ ಸಲಹೆ ಸೂಚನೆ ಮೇರೆಗೆ ನಮ್ಮೆಲ್ಲ ಸದಸ್ಯರ ಸೂಚನೆ ಮೇರೆಗೆ ನಾವು ಇನ್ನೂ ಕೂಡ ಈ ಒಂದು ಹೆಸರಘಟ್ಟ ಪತ್ತಿನ ಸಹಕಾರ ಸಂಘವನ್ನು ಹೆಚ್ಚಿನ ರೀತಿ ರೈತರಿಗೆ ಅನುಕೂಲ ಆಗೋ ದೃಷ್ಟಿನಲ್ಲಿ ನಾವೆಲ್ಲರೂ ಸೇರಿ ಒಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಕೃಷ್ಣಮೂರ್ತಣ್ಣವ್ರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ತಮ್ಮ ಹೆಸರು?
ಅಶ್ವಥ್ ಅಂತೇಳಿ ನಾನು ಈ ಒಂದು ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕನಾಗಿ ಹೊಸದಾಗಿ ಆಯ್ಕೆಯಾಗಿದ್ದೇನೆ. ಹಿಂದೆ ಕೂಡ ಹೆಸರಘಟ್ಟ ಪಂಚಾಯತಿಲಿ ಅಧ್ಯಕ್ಷರಾಗಿ ಈಗ ಸದಸ್ಯರಾಗಿ ಸಾಕಷ್ಟು ನಮ್ಮ ಕೆಲಸ ಕಾರ್ಯನ ಮಾಡಿದ್ದೀವಿ. ಈಗೂ ಕೂಡ ಸೊಸೈಟಿಲಿ ನಾವು ಕೆಲಸ ಮಾಡಬೇಕು ಅಂತಲೇ ಬಂದಿದ್ದೀವಿ. ನಿಮ್ಮೆಲ್ಲರೂ ಸಹಕಾರ ನಮಗಿರಬೇಕು ಅಂತ ಹೇಳ್ತೀನಿ, ಈ ಮೂಲಕ ಹೇಳ್ತೀನಿ.
ಪ್ರಾಥಮಿಕ ಕೃಷಿ ಸಹಕಾರ ಪತ್ತಿನ ಸಂಘದ ನಿರ್ದೇಶಕರಾಗಿ ಈಗ ಆಯ್ಕೆಯಾಗಿದ್ದೀರಿ.
ಜನಪ್ರಿಯ ಶಾಸಕರಾದ ಎಸ್.ಆರ್. ವಿಶ್ವನಾಥ್ರವರ ಒಂದು ನೇತೃತ್ವದಲ್ಲಿ ಒಂದು ತಂಡನ ರಚನೆ ಮಾಡಿದರು. ಆ ತಂಡ ಎಲ್ಲ 12 ಜನನೂ ಗೆದ್ದು ನಾವು ಆಯ್ಕೆಯಾಗಿ ಬಂದಿದ್ದೀರಿ. ಇವತ್ತು ಅಷ್ಟೇ ಅವರು ಕೈಗೊಂಡಿರೋ ಜನಪ್ರಿಯ ಕಾರ್ಯಕ್ರಮಗಳಿಂದ ಜನ ನಮ್ಮನ್ನು ಗುರುತಿಸಿ ಪ್ರತಿ ಭಾಗದ ಮುಖಂಡರುಗಳನ್ನು, ಲೀಡರ್ಗಳನ್ನು, ನಮ್ಮ ಜಯಣ್ಣ ಆಗಿರ್ಬೋದು, ಸತೀಶ್ ಅಣ್ಣ ಆಗಿರ್ಬೋದು, ರಾಜಣ್ಣ ಆಗಿರ್ಬೋದು, ವೆಂಕಟೇಶ್ ಅಣ್ಣ ಆಗಿರ್ಬೋದು, ಎಲ್ಲರೂ ಪ್ರತಿಯೊಬ್ಬರ ಮುಖಂಡರು ನೇತೃತ್ವದಲ್ಲಿ ಎಲೆಕ್ಷನ್ನು ನಡೀತು. ಎಲ್ಲ ಭಾಗದ ಮುಖಂಡರು ಮತ್ತು ನಮ್ಮ ಸದಸ್ಯರು ಅಂದರೆ ರೈತ ಬಾಂಧವರು ಅವರು ಸಹ ಒಂದು ಪ್ರೀತಿ ತೋರಿಸಿ ನಮ್ಮನ್ನೆಲ್ಲ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಇವತ್ತು ನಂಜುಂಡಣ್ಣ ಅಶ್ವಥ್ ಏನು ಹೇಳಿದ್ರೋ ಅದರ ಅನುಗುಣವಾಗಿ ಮುಂದಿನ ದಿನಗಳಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಯಾವುದೇ ಒಂದು ನಿರ್ವಂಚನೆ ಇಲ್ಲದೆ ನಡೆಸ್ಕೊಂಡು ಹೋಗ್ತೀರಿ. ಯಾವುದೇ ಒಂದು ಸಲಹೆ ಸೂಚನೆಗಳೂ ನಮ್ಮ ರೈತರು ಬಾಂಧವರು ಕೊಡ್ಬೋದು, ಕೊಟ್ಟರು ಅದನ್ನು ಪರಿಗಣಿಸಿ ಮುಂದೆ ಇನ್ನೂ ಉತ್ತಮವಾದ ಸ್ಥಿತಿಯಲ್ಲಿ ನಾವು ಹೋಗ್ತೀರಿ. ಈಗ ಎರಡನೇ ಬಾರಿ ನಮ್ಮನ್ನು ಜನ ಆಯ್ಕೆ ಮಾಡಿರೋದು, ಮೊದಲನೇ ಬಾರಿ ಆಯ್ಕೆಯಾಗಿದ್ದೀರಿ ಮತ್ತು ಈಗ ಎರಡನೇ ಬಾರಿ ಆಯ್ಕೆ ಮಾಡಿ ಎಲ್ಲರ ನಮ್ಮ 12 ಜನ ನಿರ್ದೇಶಕರುಗಳು ಒಟ್ಟಾಗಿ ಸೇರಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಅಧ್ಯಕ್ಷರಾಗಿ ಕೃಷ್ಣಮೂರ್ತಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ, ಉಪಾಧ್ಯಕ್ಷರಾಗಿ ರತ್ನ ರಾಮಕೃಷ್ಣ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಎಲ್ಲ ಇನ್ನೊಂದು ಮತ್ತೊಮ್ಮೆ ಎಲ್ಲ ನಮ್ಮ 12 ಜನ ನಿರ್ದೇಶಕರುಗಳನ್ನು ನಮಸ್ಕರಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
MLA ಅವ್ರಿಗೆ ಮತ್ತು ಜಯಣ್ಣ ಅವ್ರು ಯಾರು ಲೀಡರ್ ಇದ್ದಾರಲ್ಲ, ಧನ್ಯವಾದ ಸಹಕಾರ ನೀಡಿ.
ಹೇಳಿದ್ರು. ಮತ್ತು ನಮ್ಮ ಜನಪ್ರಿಯ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ಅವರಿಗೂ ನಾನು ಚಿರಋಣಿಯಾಗಿರ್ತೀನಿ. ಹಾಗೆ ನಮ್ಮ ವಾಣಿಶ್ರೀ ವಿಶ್ವನಾಥ್, ಅಲೋಕ್ ಸರ್, ಮತ್ತು ನಮ್ಮ ದಿಬ್ಬೂರ್ ಜಯಣ್ಣ, ಮತ್ತು ನಮ್ಮ ಸಿಗ್ನಾಕ್ನಳ್ಳಿ ರಾಜಣ್ಣವರು, ಮತ್ತು ಚೊಕ್ಕನಹಳ್ಳಿ ವೆಂಕಟೇಶ್ ಅಣ್ಣ, ನಮ್ಮ ಕಡ್ತುಮಲೆ ಸತೀಶ್ ಅಣ್ಣ, ಇವರೆಲ್ಲರಿಗೂ, ಮತ್ತು ನಮ್ಮ ಈ ಭಾಗದ ನಮ್ಮ ಸುಂದರಣ್ಣವರು, ನಮ್ಮ ಹಿರಿಯರು ಸುಂದರಣ್ಣವರು, ಮತ್ತು ಶ್ರೀನಿವಾಸ್ ಅವರು, ನಮ್ಮ ಪ್ರಭಾಕರಣ್ಣವರು, ಪ್ರಕಾಶ್ ಅವರು, ಎಲ್ಲರೂ ನಮ್ಮ ಎಲ್ಲ ಭಾಗದ ಮುಖಂಡರು ಸಹ, ಮತ್ತು ನಮ್ಮ ಮಾಜಿ ಅಧ್ಯಕ್ಷರಾದ ಹುರುಳಿ ಚಿಕ್ಕನಹಳ್ಳಿ ಹನುಮಣ್ಣವರು, ಎಲ್ಲರ ಸಹಕಾರನೂ ಕೊಟ್ಟಿರೋದ್ರಿಂದ ಇವತ್ತು ಇಲ್ಲಿ ಅವ್ರಿಗೆಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ನಮ್ಮ ಯಲಹಂಕ ಕ್ಷೇತ್ರದ ಸರ್ ವಿಶ್ವನಾಥ್ ಸರ್ಗೆ, ಎಲ್ಲ ಸದಸ್ಯರುಗಳಿಗೂ ನಾವು ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.